ಶಂಕರ ಶಿವಶಂಕರ ತಗ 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 ರಜರಿ ಹಿರಿ ಮಗ ಬಿಟ್ಟ ನೋಡು ಮುರುಗನು ಶಂಕರ ಶಿವಶಂಕರ. ಒತ್ತುಡ್ದು ಬಂದ್ರೆ ಇವನಿ ಹುಚ್ಚೆದ್ದು ಬಿಡ್ತಾಳು, ಒತ್ತುಡ್ದು ಬಂದ್ರೆ ಇವನಿ ಹುಚ್ಚೆದ್ದು ಬಿಡ್ತಾಳು. ಇವ ಕಚ್ಚದಲ್ಲಿ ಕನಸು.
ನರನಾಗ, ನೀನು ಮಾಡುತ್ತಿರುವ ಮೋಸದ ಮಾಯ ಕುತಂತ್ರಕ್ಕೆ ಇಂದು ಈ ಗರುಡ ಪ್ರತಿತಂತ್ರ ಹೆಣೆದು ಹಣ ಚಿನ್ನವನ್ನು ದೋಚಿಕೊಂಡು ಹೋಗಲು ನಿನ್ನ ದೈತ್ಯ ಸದನಕ್ಕೆ ಧಾವಿಸಿ ಬಂದಿರುವೆ. ಯಾಕೆ ಗೊತ್ತಾ? ನೀವು ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಹಚ್ಚಿ, ಬಡ್ಡಿಗೆ ಬಡ್ಡಿ ಚಕ್ಕರ ಬಡ್ಡಿ ಹಚ್ಚಿ ಉಸುಲಿ ಮಾಡಿ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯುತ್ತಿರುವೆ ಅಲ್ಲ, ಆ ಬಡವರ ಹಣ ಹಾಗೂ ಚಿನ್ನವನ್ನು ಮರಳಿ ಆ ಬಡವರಿಗೆ ಒಪ್ಪಿಸಲು ಸಮಯ ಸಾಧಿಸಿ ಸಿದ್ಧನಾಗಿ ಕಣ್ಣ ಹಾಕಲು ಕೈ ಹಾಕಿ ಈಗ ಬರುವೆ ಮಗನೇ ಹಣ ತುಂಬಿದ ರೂಮಿಗೆ.
ಜಗವೇ ಒಂದು ರಣರಂಗ, ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ. ರಣವಿಕ್ರಮ ರಣವಿಕ್ರಮ ಬಾರೇ ಬಾರ ರಣರಾಜ.
ನರನಾಗ, ಹೇಗಿದೆ ಈ ಗಂಡ ಗರುಡನ ಕೈ ಚಳಕ? ಕದ್ದರೆ ರಕ್ತ ಚಂದ್ರ ಶ್ರೀ ಗಂಧವನ್ನೇ ಕದಿಯಬೇಕು. ಲೂಟಿ ಮಾಡಿದರೆ ಲೂಟಿ ಮಾಡಿದರೆ ಇಡೀ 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 ಲಕ್ಷ್ಮಿ ಭಂಡಾರವನ್ನೇ ಲೂಟಿ ಮಾಡಬೇಕು. That is ಗಂಡ ಬೇರುಂಡರ ಗಂಡ, ಈ ಗಂಡದಯ ಗರುಡ. ರೋಗ ಇಲ್ಲದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ವರ ಕೇಳಿದ್ರೆ ಭಕ್ತ ದೇವ್ರ ಹತ್ರ ಹೋಗಲ್ಲ. ಡೀಲ್ ಇಲ್ದೆ ಡಾನ್ ನನ್ನಂತ ಭಂಟನ ಮುಂದೆ ಬರಲ್ಲ. ರಾಜನಾಗಬೇಕಂದರೆ ರಾಜನಾಳು ತಾಕತ್ತಿರ್ಬೇಕು. ಯುದ್ಧಕ್ಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕಬಾರ್ದು.
ಗರುಡ ಗುಡಗು ಹೊಡೆದ ಗರುಡ.
ಏ, ಯಾರು ನೀನು? ಇವನು ನನ್ನ ಅರಮನೆ ಎಂದದು ಏನೋ ದೋಚಿಕೊಂಡು ಹೋದಂತೆ ಕಾಣುತ್ತದೆ. ಮೊದಲು ಮಾಡಿಯ ಮೇಲೆ ಹತ್ತಿ ನೋಡೋಣ. ಅಯ್ಯೋ, ಘಾತವಾಯಿತು. ಆ ಖದಿಮ ನಮ್ಮ ಅರಮನೆಯಿಂದ ಹಣ ಒಡವೆಯನ್ನು ದೋಚಿಕೊಂಡು ಹೋಗಿರುವನು. ಈಗ ನಾನು ಏನು ಮಾಡಲಿ? ಸಮಯ ನಾಲ್ಕು ಗಂಟೆ ಆಗಿದೆ. ಮೊದಲು ಆ ಇನ್ಸ್ಪೆಕ್ಟರ್ ಸಂದೀಪನನ್ನು ಫೋನ್ ಮಾಡೋಣ. ಹಲೋ ಇನ್ಸ್ಪೆಕ್ಟರ್ ಸಂದೀಪ್,
ಹೌದು, ಯಾರು
ನಾನು ಶ್ರೀಮಂತ ನರನಾಗ.
ಹೇಳಿ ಸರ್, ಈ ಸಮಯದಲ್ಲಿ ಫೋನ್ ಮಾಡಿದ್ದು?
ಇನ್ ಇನ್ಸ್ಪೆಕ್ಟರ್, ಬೇಗನೆ ಮನೆಗೆ ಬನ್ನಿ, ಇಲ್ಲೇ ವಿಚಾರ ಮಾಡಿ ಹೇಳುವೆ.
ಆಯ್ತು ಸರ್, ಈಗಲೇ ಬನ್ನಿ.
ಸರಿ ಇನ್ಸ್ಪೆಕ್ಟರ್. ಈ ನರನಾಗನ ಸರ್ಪಕೋಟೆಗೆ ಕಾಲಿಟ್ಟ ವ್ಯಕ್ತಿ ಯಾರಿರಬಹುದು? ಒಂದು ವೇಳೆ ವಿಷಕಂಠನೇ ಇರಬಹುದೇ? ಛೇ ಛೇ, ಅವನು ಈ ರೀತಿ ಮಾಡಲು ಎಂದಿಗೂ ಸಾಧ್ಯವಿಲ್ಲ. ಇನ್ನು ಯಾರಿರಬಹುದು? ಒಂದು ತಿಳಿಯದಾಗಿದೆ.
Good morning sir.
Very good morning Sandeep.
Sir, ಏನು ಅರ್ಜೆಂಟ್ ಬರಲು ಹೇಳಿದ್ದೀರಂತೆ?
ಹಾ ಇನ್ಸ್ಪೆಕ್ಟರ್ ಸಂದೀಪ್, ಈಗ ಅರ್ಧ ಗಂಟೆಯಿಂದ ನಮ್ಮ ಮನೆಗೆ ನುಗ್ಗಿ ಹಣ ಒಡವೆಯನ್ನು ದೋಚಿಕೊಂಡಿರುವಾಗೇನು ಹೋಗಿರುವನು.
ಸರ್, ಅವನು ಯಾರೆಂದು ಗುರುತು ಸಿಕ್ಕಿದ?
ಇನ್ಸ್ಪೆಕ್ಟರ್, ಅವನನ್ನು ನೋಡಿದರೆ ಅಪರಿಚಿತ ವ್ಯಕ್ತಿ ಇರಬಹುದು.
ಸರ್, ನಿಮಗೆ ಯಾರ ಮೇಲಾದರೂ ಅನುಮಾನವಿದೆಯಾ?
ಯಾರ ಮೇಲೇನೂ ಇಲ್ಲ ಇನ್ಸ್ಪೆಕ್ಟರ್. ಆದರೆ ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಬೆಳಗಾಗುವುದರೊಳಗೆ ನನ್ನ ಹಣ ನನ್ನ ಕೈಯಲ್ಲಿ ತಲುಪಬೇಕು.
ಸರಿ ಸರ್, ಈಗಲೇ ಈಗಲೇ ಸರ್ ಸರಿ ಸರ್, ಈಗಲೇ ಎಲ್ಲ ಚೆಕ್ ಪೋಸ್ಟ್ಗಳಿಗೆ ಸರ್ಚ್ ಮಾಡಿಸುತ್ತೇನೆ. ನೀವೇನು ಚಿಂತಿಸಿದಿರಿ? ಒಳಗಡೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿಗೆ ಸ್ಟೇಷನ್ಗೆ ಬಂದು.
ಆದರೆ ಸಂದೀಪ್, ನನಗೊಂದು ಸಂದೇಹ.
ಹೇಳಿ ಸರ್, ಅದು ಏನಂತ?
ಅವನನ್ನು ನೋಡಿದರೆ ನಾಡಿನವನಲ್ಲ, ಕಾಡಿನವನು ಅನಿಸುವನು.
ಸರಿ ಸರ್. ಸರ್, ಇಷ್ಟು ಕ್ಲೂ ಸಾಕು. ಅರಣ್ಯ ಪ್ರದೇಶದಲ್ಲಿ ಸುತ್ತಲೂ ಪೊಲೀಸ್ ತಲುಪಗ ಅವರು ನಿರ್ಮಿಸಿ ಅವನ ಜನ್ಮ ಜಾಲಾಡಿ ಬಿಡುತ್ತೇನೆ. ನಾನಿನ್ನು ಬರುತ್ತೇನೆ.
ಈ ಇನ್ಸ್ಪೆಕ್ಟರ್ನು ನಂಬಿ ಕುಳಿತರೆ ತರವಲ್ಲ. ಯಾಕಂದರೆ ಅವನು ಕದ್ದಿದ್ದು ಕೋಟಿ ಗಂಟಲೆ ಬಾಳುವ ಚಿನ್ನ. ನಾನು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಅದನ್ನು ನಾನು ಕಳೆದುಕೊಳ್ಳುವುದು ಖಚಿತ. ಇದನ್ನು ಹೇಗಾದರೂ ಮಾಡಿ ಕಂಡು ಹಿಡಿಯಲೇಬೇಕು. ಅದನ್ನು ಅದನ್ನು ಮರಳಿ ಪಡೆಯಲೇಬೇಕು.
ಆಗಸಕ್ಕೆ ಮೋಡ ಸಂಗತಿ ನ್ಯಾಯತೆಗೆ ಹೂವೆ ಸಂಗತಿ.
ಅಮ್ಮ ಭೂಮಾತೆ, ಯಾಕೆ ಈ ಕಡ ಬಡವನ ಮೇಲೆ ನಿನಗೆ ಕೋಪ? ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ, ಇಲ್ಲ ನಿನ್ನನ್ನು ನಂಬಿದ್ದೇ ತಪ್ಪ? ಹೇಳು ತಾಯಿ ಹೇಳು, ಯಾಕೆ ಎಡ ಬಿಡದೆ ಕಾಡುತ್ತಿರುವೆ ಈ ಕಡ ಬಡವನನ್ನು? ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ, ಇಲ್ಲ ನಿನ್ನನ್ನು ನಂಬಿದ್ದೇ ತಪ್ಪ? ಹೇಳು ತಾಯಿ ಹೇಳು. ನಿನ್ನ ಮೇಲೆ ವಿಶ್ವಾಸ ಇಟ್ಟು ನಿನ್ನ ಮಡಿಲು ತುಂಬಿಸಿದೆ, ಆದರೆ ಸಿಡಿಲು ಬಡೆದು ಕಡಲು ಒಡೆದು ಬಿತ್ತಿದ ಬೀಜವೇ ಮೊಳ ಭೂಮಿಯಲ್ಲಿ ಮೊಳಕೆ ಹೊಡೆಯುವ ಮುನ್ನವೇ ಕಮರಿ ಕರಗಿ ಹೋಯಿತು ತಾಯಿ, ಹೋಯಿತು. ಪ್ರತಿ ವರ್ಷ ಇದೇ ರೀತಿ ಆದರೆ ಈ ಬಡ ರೈತ ಸಾಲದ ಸುಳಿಯಲ್ಲಿ ಸಿಲುಕಿ ಸಾವಿಗೆ ಶರಣಾಗುವುದು ಖಂಡಿತ ತಾಯಿ, ಖಂಡಿತ. ಈ ಈ ರೈತನಿಗೆ ಯಾವ ದಾರಿ ಕರುಣಿಸುತ್ತೀಯೋ ಅದು ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ. ಈ ಈ ರಾ ತಾಯಿ, ಜನನ ಮರಣ ಎಲ್ಲವೂ ನಿನ್ನ ಕೈಯಲ್ಲಿ. ಈ ರೈತನಿಗೆ ಯಾವ ದಾರಿ ಕರುಣಿಸುತ್ತೀಯೋ ಅದು ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ. ಇದೇ ಈ ರೈತನ ರೋದನೆ.
ಜೀವವಾಗಿದೆ ಚೆನ್ನಾಗಿದೆ ಗುಡಿ ಬರಾಡಿದೆ ನಿನ್ನ ಸೇರಿ ನಾನು.
ಏ ಮಿಸ್ಟರ್, you're under arrest.
ಶಬಾಷ್ ಇನ್ಸ್ಪೆಕ್ಟರ್, ಶಬಾಷ್. ಅಂತೂ ಹಣ ಸಾಹಸ ಪಟ್ಟು ನಾನಿದ್ದ ಸ್ಥಳ ಕಂಡು ಹಿಡ್ದೇ ಬಿಟ್ರಿ.
ಏ ಮಿಸ್ಟರ್, ನಿನ್ನಿಂದ ಶಬ್ಬಸ್ಕರಿ ಹೇಳಿಸೋಕೆ ನಾನು ಬಂದಿಲ್ಲ. ಆ ಹಣ ತುಂಬಿದ ಸುಟ್ಕೇಸನ್ನು ಕೊಟ್ಟು ಬಿಡು.
ಸೂಟ್ಕೇಸ್ ಇನ್ಸ್ಪೆಕ್ಟರ್, ಮಶಾನಕ್ಕೆ ಹೋದ ಹೆಣ ಈ ಗರುಡನ ಕೈಗೆ ಬಂದು ಸೇರಿದ ಹಣ ಅದು ಎಂದು ಬರಲು ಸಾಧ್ಯವೇ ಇಲ್ಲ.
ಏ ಗರುಡ, ಅಸಾಧ್ಯ ಎನ್ನುವುದು ಸಾಧಿ ತೋರಿಸುವುದು ಇನ್ಸ್ಪೆಕ್ಟರ್ ಸಂದೀಪನ ಮುಖ್ಯ ಕೆಲಸ. ಮುಂದೆ ಎಷ್ಟು ಹೆಜ್ಜೆ ಹಿಂದೆ ಇಡುವುದು ನನ್ನ ಜಯಮಾನದಲ್ಲೇ ಇಲ್ಲ.
ಜೈಮಾನ. ಏ ಇನ್ಸ್ಪೆಕ್ಟರ್ ಸಂದೀಪ್, ಅದನ್ನೇ ನಾನು ಹೇಳುತ್ತಾ ಇರುವುದು. ಈ ಗರುಡನ ಕೈಗೆ ಬಂದು ಸೇರಿದ ಹಣ ಹಿಂದಿರುಗಿಸಿಕೊಡುವುದು ನನ್ನ ಜೀವನದಲ್ಲೇ ಇಲ್ಲ.
ಏ ಗರುಡ, ಬಿಟ್ಟು ಬಿಡೋಕೆ ಕೈಯಲ್ಲಿ ಬಳೆ ಎಂದು ತಿಳಿದುಕೊಂಡಿರುವ್ಯಾ? ನೋಡು, ಬೇಡಿ ಇದೆ. ಮರ್ಯಾದೆಯಿಂದ ಹಣ ತುಂಬಿದ ಸೂಟ್ಕೇಸನ್ನು ಕೊಟ್ಟು ಬಿಡು.
ಮರ್ಯಾದೆ. ಏ ಇನ್ಸ್ಪೆಕ್ಟರ್ ಸಂದೀಪ್, ಮರ್ಯಾದೆ ಎಂಬ ಮೂರಕ್ಷರ ಮರೆತು ಮೋಸ ಎಂಬ ಎರಡಕ್ಷರ ಮೈಯಲ್ಲಿ ಮೂಡಿಸಿಕೊಂಡು ಮನುಷ್ಯತ್ವ ಇಲ್ಲದ ಈ ಮರುಭೂಮಿಯಲ್ಲಿ ಮಹಾರಾಜನಾಗಿ ಮೆರುತ್ತಿರುವನು ಈ ಮರಡರ್ ಗರುಡ. ನೋಡಿ ಇನ್ಸ್ಪೆಕ್ಟರ್, ಬಂದ ದಾರಿಗೆ ಸುಂಕವಿಲ್ಲವೆಂದು ಮರಳಿ ಮನೆಗೆ ಹೋಗುವುದು ಒಳೆತು.
ಏ ಗರುಡ, ಮರಳಿ ಮನೆಗೆ ಹೋಗಲಿಕ್ಕೆ ನಾನೇನು ಮೂಡನಲ್ಲ. ನೋಡು, ಈ ಸಂದೀಪನ ಹೆಸರು ಕೇಳಿದರೆ ಇಡೀ ರೌಡಿ ಅಡ್ಡಾನೆ ಗಡಗಡ ಅಂತ ನಡುಗುತ್ತದೆ. ಅಂತರದಲ್ಲಿ ನನ್ನನ್ನು ಹೆದರಿಸುವ ಗರುಡ, ಹಿಂದೆ ನಿನಗೆ ಗುಂಡಿ ತೋಡುವುದು ಕಡ ಖಂಡಿತ.
ಗುಂಡಿ. ಇನ್ಸ್ಪೆಕ್ಟರ್, ಗುಂಡಿ ತೋಡುತ್ತೇನೆಂದು ಬಂದ ಅದೆಷ್ಟೋ ಗಂಡುಗಳು ಜಾಗದ ಗುಂಡಿ ನೋಡಲಿಕ್ಕೆ ಹೋಗಿದ್ದಾರೆ. ಸುಮ್ಮನೆ ನನ್ನ ವಿಷಯದಲ್ಲಿ ತಲೆ ಹಾಕಿ ಸಮಯ ಹಾಳು ಮಾಡಿಕೊಳ್ಳಬೇಡಿ. ಇದು ನನ್ನ ಅನುಭವದ ಮಾತು.
ಏ ಗರುಡ, ನಿನ್ನಂತ ಮದ ಬುದ್ಧಿ ಮಾನವನಿಂದ ಬುದ್ಧಿ ಹೇಳಿಸಿಕೊಳ್ಳುವ ವ್ಯಕ್ತಿ ನಾನಲ್ಲ. ನೋಡು, ಬರೆಯ ಬಾಯಿ ಮಾತಿನಿಂದ ಹೇಳುತ್ತೇನೆ, ಇಲ್ಲವಾದರೆ ಬೇರೆನೇ ಹೇಳಬೇಕಾಗುತ್ತದೆ.
ಇಲ್ಲವಾದರೆ ಏನು ಮಾಡುತ್ತೀನಿ ಇನ್ಸ್ಪೆಕ್ಟರ್?
ಒದ್ದು ಬುದ್ಧಿ ಹೇಳಿ ನಡು ಬೀದಿಯಲ್ಲಿ ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತೇನೆ.
ಇನ್ಸ್ಪೆಕ್ಟರ್ ಸಂದೀಪ್, ಇದುವರೆಗೂ ಈ ಭೂಪತಿ ಗಂಡಿನ ಮುಂದೆ ನಿಂತು ಮಾತನಾಡಬೇಕಾದರೆ ಭಯಪಟ್ಟು ಮೂರ್ತ ವಿಸರ್ಜನೆ ಮಾಡಿಕೊಂಡಿದ್ದಾರೆ. ಅಂಥದರಲ್ಲಿ ನನ್ನನ್ನೇ ಒತ್ತು ಟೇಸಿನಿಗೊಯ್ತೆಂದರೇನು? ಏ ಇನ್ಸ್ಪೆಕ್ಟರ್, ಸುಮ್ಮನೆ ನನ್ನ ವಿಷಯದಲ್ಲಿ ತಲೆ ಹಾಕಿ ಈ ನನ್ನ ತಲವಾರಿಗೆ ಆಹುತಿ ಆಗಬೇಡ. ಹೊರಟು ಹೋಗೋ ಇಲ್ಲಿಂದ.
ಲೇ ಗುಂಡ ಗರುಡ, ಕಾಕಿ ಬಿಚ್ಚಿಟ್ಟೆ ರೌಡಿ ಮಾಡೋದ್ರಲ್ಲಿ ನಿಮ್ಮಪ್ಪ. ಸುಮ್ಮನೆ ನನ್ನ ಪಿಸ್ತೂಲಿಗೆ ಸಿಕ್ಕು ಸತ್ತು ಹೋಗಬೇಡ. ಆ ಹಣ ತುಂಬಿದ ಸುಟ್ಕೇಸನ್ನು ಕೊಟ್ಟು ಬಿಡು.
ಹಾ, ತೆಗೆದುಕೊಳ್ಳಿ ಇನ್ಸ್ಪೆಕ್ಟರ್, ಕೆಳಗಿಳಿಸು ನಿನ್ನ ಪಿಸ್ತೂಲನ್ನು. ಸಂದೀಪ್, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಪೀಸಿಯ ತಲೆ ಪೀಸ್ ಪೀಸ್ ಆಗುವುದು ಈ ಗಂಡು ಗಲಿ ಗರುಡನ ಕೈಯಲ್ಲಿ.
ಛೇ, ಕೊನೆಗೆ ಓಡಿ ಹೋದ ಗುಂಡ ಗರುಡ ಕೈ ಕೊಟ್ಟು P C come on follow me.
जी चाहता है तुझको रुलाया, मौत है अपनी दिल को लगाया। जी चाहता है तुझको रुलाया, मौत है अपनी दिल को लगाया। मेरी दिलरुबा तूने क्या किया, मैंने तुझे दिल दिया।